ದಕ್ಷಿಣ ಭಾರತದ ಬುಡಕಟ್ಟು ಜನಾಂಗದ ಕಡೆ ದೃಷ್ಟಿ ಹಾಯಿಸಿದಾಗ ಕರ್ನಾಟಕದ ಕರಾವಳಿಯಲ್ಲಿ ಸಿಗುವ ಬುಡಕಟ್ಟು ಜನಾಂಗವೇ ಕುಡುಬಿಗಳು. ಇವರನ್ನು ಕೊಂಕಣಿಯಲ್ಲಿ ಕುಡ್ಮ್ಯಾಂಚಿ ಎಂದು ಕರೆಯಲಾಗುತ್ತದೆ. ಮೂಲತಃ ಗೋವಾದಿಂದ ವಲಸೆ ಬಂದಿರುವ ಕೊಂಕಣಿ ಆಡುಭಾಷೆಯುಳ್ಳ, ಕೃಷಿ ಪ್ರಧಾನತೆ ಹೊಂದಿರುವ, ಅಪಾರವಾಗಿ ಕಾಡು ಮೇಡುಗಳ ಬಗ್ಗೆ ಜ್ಞಾನವುಳ್ಳ, ಕಾಡಿನಲ್ಲಿ ಕುಮ್ರಿ ಬೇಸಾಯ ಮಾಡಿ ಬೇಟೆಯಾಡಿ ಆಹಾರ ಸಂಗ್ರಹಿಸುವ ಪಂಗಡವಾಗಿದೆ. ಕುಡುಬಿಯರ ಆಚಾರ ವಿಚಾರಗಳು ಭಿನ್ನವಾಗಿದ್ದರೂ ಇಂದು ನಮ್ಮ ಲೌಕಿಕ ವಿದ್ಯಮಾನಗಳಿಂದ ಮಾರ್ಪಾಡು ಹೊಂದಿ ತಮ್ಮ ಬುಡಕಟ್ಟು ಸಂಪ್ರದಾಯಗಳನ್ನು ಕ್ರಮೇಣವಾಗಿ ತ್ಯಜಿಸಿರುವುದು ವಿಷಾದವೆನಿಸುತ್ತದೆ. ತಲೆತಲಾಂತರಗಳಿಂದ ಯಾವುದೇ ಗ್ರಾಂಥಿಕ ರೂಪ ಪಡೆಯದ ತಮ್ಮದೇ ಶೈಲಿಯ ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳ ಕಥೆಯುಳ್ಳ ಕುಡುಬಿ ಜಾನಪದ ಹಾಡುಗಳನ್ನು ಕುಡುಬಿಯರ ಬಾಯಲ್ಲಿ ಕೇಳುವುದೇ ಒಂದು ಸೊಗಸು. holi ಆಚರಣೆಯ ಗುಮಟೆ, ಕೋಲಾಟ ಕುಣಿತಗಳು ಹಾಗೂ ವನಭೋಜನದಂತಹ ಹಲವು ಜಾನಪದೀಯ ನೆಲೆಯುಳ್ಳ ಪರಂಪರೆಯನ್ನ ಇದು ಹೊಂದಿದೆ. ಕರಾವಳಿ ಪ್ರದೇಶದ ತುಳು ಕಟ್ಟುಪಾಡುಗಳಿಗೂ ಕುಡುಬಿಯರ ಕಟ್ಟುಪಾಡುಗಳಿಗೂ ಬಹಳ ವ್ಯತ್ಯಾಸಗಳಿವೆ. ಕುಡುಬಿ holi ಗುಮ್ಮಟೆ ಕುಣಿತದಂತಹ ಅಮೂಲ್ಯ ಜಾನಪದ ಕುಣಿತಗಳನ್ನು ಪ್ರತಿಯೊಂದು ಕಡೆ ನಡೆಸಿಕೊಂಡು ಬರುತ್ತಿರುವುದು ಸಂತೋಷದ ಸಂಗತಿ. ಭಾರತ ದೇಶ ವೈವಿಧ್ಯಮಯ ಭಾಷೆ, ಜನಾಂಗ, ಕಲೆ, ಆಚಾರ ವಿಚಾರಗಳ ಬೀಡು. ಜನಪದ ಸೊಗಡನ್ನ ಮೈತೆಳೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಹಿರಿಮೆಯನ್ನ ಪಡೆದುಕೊಂಡಿದೆ. ಅದಕ್ಕೆಲ್ಲ ಕಾರಣ ಪರಂಪರಾಗತವಾಗಿ ಬಂದಂತಹ ಅದೆಷ್ಟೋ ಸಂಪ್ರದಾಯಗಳು, ಜಾನಪದ ಕಲೆಗಳು. ಇಂತಹ ಹಲವಾರು ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿ ಇಂದಿಗೂ ಹಿರಿಯರು ನಡೆಸಿಕೊಂಡು ಬಂದ ಸಂಪ್ರದಾಯವನ್ನು ಚಾಚು ತಪ್ಪದೆ ಪಾಲಿಸುತ್ತಿದೆ ಕುಡುಬಿ ಜನಾಂಗ. ಡುಮ್ ಡುಮ್ ಹೋಳಿಯ ರಿಂಗಣ. ಬಣ್ಣದ ರಂಗಿನಿಂದ ಕೂಡಿದ holi ಹಬ್ಬವನ್ನು ಇತ್ತೀಚೆಗೆ ನಾವೆಲ್ಲ ಆಚರಿಸಿದ್ದೇವೆ. ಏಕತೆ ಮತ್ತು ಸೌಮ್ಯತೆಯ ಸ್ವರೂಪವಾಗಿರುವ ಹೋಳಿಯನ್ನು ಭಾರತದ ಅನೇಕ ಸಮುದಾಯಗಳು ಪುರಾಣದ ಹಿನ್ನೆಲೆಯನ್ನ ಅನುಸರಿಸಿ ವಿಶಿಷ್ಟವಾಗಿ ಆಚರಿಸುತ್ತದೆ. ಅಂತಹ ಸಮುದಾಯಗಳಲ್ಲಿ ಜನಪದ ಸೊಗಡಿಗೆ ಹೆಸರುವಾಸಿಯಾಗಿರುವ ಕುಡುಬಿ ಜನಾಂಗವೂ ಒಂದು. ಕುಡುಬಿಗೇರಿಗಳಲ್ಲಿ ಗುಮ್ಮಟಿಯ ಸದ್ದು ಕೇಳಿದರೆ holi ಹಬ್ಬ ಶುರುವಾಗಿದೆ ಎನ್ನುವುದರ ಸಂಕೇತವಾಗಿರುತ್ತದೆ. ಕುಡುಬಿ ಜನರ ಬದುಕಿಗೆ ಬಣ್ಣ ತುಂಬುವ holi ಹಬ್ಬ. holi ಹಬ್ಬವನ್ನು ಕುಡುಬಿ ಜನಾಂಗವು ಬಹಳ ವೈವಿಧ್ಯಮಯವಾಗಿ ತಮ್ಮ ಸಾಂಪ್ರದಾಯಿಕ ಸೋಗಿನೊಂದಿಗೆ ವಿಶೇಷವಾಗಿ ಆಚರಿಸುವುದು ವಾಡಿಕೆ. ಗೋವಾ ಮೂಲದಿಂದ ವಲಸೆ ಬಂದು ಕರಾವಳಿ ಕರ್ನಾಟಕದಲ್ಲಿ ಬದುಕನ್ನು ಕಟ್ಟಿಕೊಂಡಿರುವ ಕುಡುಬಿಗರು ಆಚರಿಸುವ ಆಕರ್ಷಕ ಧಾರ್ಮಿಕ ಆಚರಣೆ holi.
holi ಎಂಬ ಶಬ್ದ ಕೇಳಿದ ಕೂಡಲೇ ಮುಖಕ್ಕೆಲ್ಲ ಬಣ್ಣ ಎರಚುತ್ತಾ ನಾವು ಸಂಭ್ರಮಿಸುವ ಆಚರಣೆಗಳಂತೆ ಕುಡುಬಿಗರ holi ಇದ್ದೀತು ಎಂದು ನೀವು ಭಾವಿಸಿದರೆ ನಿಮ್ಮ ಊಹೆ ತಪ್ಪು. ಇದು ಬಣ್ಣ ಹಚ್ಚಿ ಸಂಭ್ರಮಿಸುವ holi ಹಬ್ಬವಲ್ಲ. ವಾರ ಪರ್ಯಂತ ಅತ್ಯಂತ ಸಂಭ್ರಮ ಸಡಗರದೊಂದಿಗೆ ಎಲ್ಲವೂ ಸಂಪ್ರದಾಯಬದ್ಧವಾಗಿ ನಡೆಯುವ ಕುಡುಬಿಗಳ holi ಆಚರಣೆಯು ಅವರ ಬಹುನಂಬಿಕೆಯ ಬಹುಮುಖ್ಯ ಹಬ್ಬವಾಗಿದೆ. ಆ ದಿನ ಕುಡುಬಿಕೇರಿಗಳೆಲ್ಲ ತುಂಬೆಲ್ಲ ಸಂಭ್ರಮ ಸಡಗರವೇ ಮೈಯೆತ್ತಿ ನರ್ತಿಸುವಂತಿರುತ್ತದೆ. holi ಹುಣ್ಣಿಮೆಗೆ ವಾರಗಳು ಇರುವಂತೆ ಹಿರಿಯರು ನಿರ್ಧರಿಸಿದ ಶುಭ ಮುಹೂರ್ತವೊಂದರಲ್ಲಿ ಗೋವಿ ಕುಡುಬಿಗಳ ಕೂಡುಕಟ್ಟಿನ ಎಲ್ಲ ಸದಸ್ಯರು ಮಂಡಕಾರಿ ಅಂದರೆ ವಾಳ್ಯದ ಗುರಿಕಾರನ ಮನೆಯಲ್ಲಿ ಒಗ್ಗೂಡುತ್ತಾರೆ. ಪ್ರಾತಃ ಕಾಲದಲ್ಲಿ ಎದ್ದು ಎಣ್ಣೆ ಅಭ್ಯಂಜನ ಸ್ನಾನಗೈದು ಶುಚಿಯಾಗಿ holi ಕುಣಿತಕ್ಕೆ ಬರುವ ಸದಸ್ಯರನ್ನು ಶೃಂಗರಿಸಿದ ಮೇಲೆ ಮಂಡಕಾರಿ ನಾಯಕ ತಾನು ಗೆಜ್ಜೆ ಕಟ್ಟಿಕೊಳ್ಳಲು ಅಣಿಯಾಗುತ್ತಾನೆ. ಅವನ ವೇಷ ಮುಗಿಯುತ್ತಿದ್ದಂತೆ ಕುಡುಬಿಗಳ ಕೂಡುಕಟ್ಟಿನಲ್ಲಿ ಹಬ್ಬದ ವಾತಾವರಣ ಕಳೆಗಟ್ಟುತ್ತಾ ಹೋಗುತ್ತದೆ. holi ಹುಣ್ಣಿಮೆಯ ದಿನದಿಂದ ವಾಳ್ಯದ ಗುರಿಕಾರನ ನೇತೃತ್ವದಲ್ಲಿ ಎಂಟು ದಿನಗಳ ಕಾಲ ನಗರ ಭಜನೆಯನ್ನು ಕೈಗೊಳ್ಳಲಾಗುತ್ತದೆ. ತಮ್ಮ ಕುಡುಬಿ ಜನಾಂಗದ ಮನೆಗಳಲ್ಲಿ ಮಾತ್ರವಲ್ಲದೆ ಇತರ ವರ್ಗದ ಮನೆತನಗಳಲ್ಲೂ holi ಕುಣಿತವನ್ನ ಆಡಿಸಲಾಗುತ್ತದೆ. holi ಕುಣಿತವನ್ನು ನಡೆಸಿದ ಮನೆತನವು ಸೇವಾ ರೂಪದಲ್ಲಿ ಒಂದು ಕೆಜಿ ಅಕ್ಕಿ, ಅಡಿಕೆಯನ್ನ ಮಂಡಕಾರಿ ನಾಯಕನಿಗೆ ಒಪ್ಪಿಸುವುದು ವಾಡಿಕೆಯಾಗಿದೆ. ಕುಡುಬಿ ಸಮುದಾಯದವರು ಸುಮಾರು ಹದಿನೈದು ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸರ ದಬ್ಬಾಳಿಕೆಯಿಂದ ಈಗಿನ ಗೋವಾದಿಂದ ಕರ್ನಾಟಕದ ಕರಾವಳಿ ಪ್ರದೇಶಕ್ಕೆ ವಲಸೆ ಬಂದವರು. ಕೆಲವು ಕುಡುಬಿ ಪಂಗಡಗಳು ಕೇರಳ ಪ್ರದೇಶಕ್ಕೆ ವಲಸೆ ಹೋದವು. ಆದರೆ ಕರಾವಳಿ ಪ್ರದೇಶದಲ್ಲಿ ಬೀಡು ಬಿಟ್ಟಿರುವ ಕುಡುಬಿ ಜನಾಂಗವು ತನ್ನದೇ ಆದಂತಹ ಭಾಷಾ ಪ್ರೌಢಿಮೆಯಿಂದ ಕರಾವಳಿಯಲ್ಲಿ ವಿಭಿನ್ನ ಛಾಪನ್ನು ಬಿತ್ತರಿಸಿದೆ. ಕೊಂಕಣಿ ಭಾಷೆಯನ್ನು ಮಾತನಾಡುವ ಜಾನಪದ ಸೊಗಡಿಗೆ ಹೆಸರಾಗಿರುವ ಕುಡುಬಿ ಸಮುದಾಯ ಅವರದ್ದೇ ಆದ ವಿಧಿವಿಧಾನಗಳನ್ನು ಅನುಸರಿಸುವ ನಿಟ್ಟಿನಲ್ಲಿ ಸಾಂಪ್ರದಾಯಿಕತೆಗೆ ಹೆಸರುವಾಸಿಯಾಗಿದೆ. ಕುಡುಬಿ ಪದವು ಕುಡುಬಿಯರ ಮೂಲ ಜನಾಂಗದ ಪದವಲ್ಲ. ಗೋವಾದಲ್ಲಿ ಕುಲುಮೆ ಎಂದು ಕರೆಯುತ್ತಿದ್ದ ಈ ಪಂಗಡವನ್ನು ಕರ್ನಾಟಕಕ್ಕೆ ವಲಸೆ ಬಂದ ನಂತರ ಇತರರು, ಬರಹಗಾರರು, ಆಡಳಿತಗಾರರು, ಸರ್ಕಾರ ಬಳಸಿದ ಪದವೇ ಕುಡುಬಿ. ಕುಡುಬಿ ಮೂಲ ಕೃಷಿಗೆ ಸಂಬಂಧಿಸಿದ ಪದ. ಗೋವಾದಿಂದ ವಲಸೆ ಬರುವಾಗ ಕೃಷಿಗೆ ಸಂಬಂಧಿಸಿದ ಎಲ್ಲ ಪರಿಕರಗಳನ್ನು ಹೊತ್ತುಕೊಂಡು ಬಂದ ಕುಡುಬಿಗಳು ಈಗಲೂ ಕೃಷಿಯನ್ನೇ ತಮ್ಮ ವೃತ್ತಿಯನ್ನಾಗಿ ಅವಲಂಬಿಸಿದ್ದಾರೆ. holi ಹಬ್ಬದ ಆಚಾರ ವಿಚಾರಗಳ ಇತಿಹಾಸ. ಕುಡುಮಿ ಸಮಾಜದ ಧಾರ್ಮಿಕತೆಯನ್ನ ಬಿಂಬಿಸುವ holi ಹಬ್ಬ. ಕುಡುಬಿಗಳು ಶಿವನ ಆರಾಧಕರಾಗಿರುವುದರಿಂದ holi ಹಬ್ಬಕ್ಕೂ ಕೂಡ ತನ್ನದೇ ಆದ ಹಿನ್ನೆಲೆ ಇದೆ. ಹೋಳಿಯ ಇತಿಹಾಸವು ಪುರಾಣವನ್ನ ಆಧರಿಸುತ್ತದೆ. ಈಶ್ವರನು ಧ್ಯಾನಾಸಕ್ತನಾಗಿರುವಾಗ ಕಾಮದೇವರು ಅಥವಾ ಮನ್ಮಥನು ಶಿವನ ವ್ರತವನ್ನು ಭಂಗ ಮಾಡಲು ಬಾಣವನ್ನ ಬಿಡುತ್ತಾನೆ. ಬಾಣ ತಾಗಿದ ಶಿವನು ಕಣ್ಣು ತೆರೆಯುತ್ತಾನೆ. ಅವನ ಕೋಪವನ್ನು ಯಾರಿಂದಲೂ ತಣಿಸಲು ಸಾಧ್ಯವಾಗದಿರುವ ಸಂದರ್ಭದಲ್ಲಿ ಬೆಟ್ಟಗುಡ್ಡಗಳಲ್ಲಿ ವಾಸವಾಗಿದ್ದ ಕುಡುಬಿ ಸಮುದಾಯದವರು ತಮ್ಮದೇ ಸಂಪ್ರದಾಯದ ಗುಮಟೆ ಕೋಲಾಟಗಳನ್ನ ಬಡಿಯುತ್ತಾ ಹಾಡಿ ಕುಣಿದು ಕುಪ್ಪಳಿಸುತ್ತಾರೆ. ತಮ್ಮ ಬೆವರನ್ನು ಸುರಿಸಿ ಆರಾಧನೆಯನ್ನು ಮಾಡುವ ಈ ಜನಾಂಗವನ್ನ ಕಂಡ ಶಿವನು ತನ್ನ ಕೋಪವನ್ನ ತಣಿಸಿಕೊಳ್ಳುತ್ತಾನೆ. ಇದರ ತರುವಾಯ ಪ್ರತಿ ವರ್ಷ ಈಶ್ವರನ ಕೋಪವನ್ನು ತಣಿಸುವುದಕ್ಕಾಗಿ ಮಾರ್ಚ್ ತಿಂಗಳಿನಲ್ಲಿ holi ಹಬ್ಬವನ್ನ ಆಚರಿಸುತ್ತಾರೆ ಎಂಬುದು ಪ್ರತೀತಿ. ಗೋವಿ ಕುಡುಬಿಗಳ ಮನೆದೇವರು ಮಲ್ಲಿಕಾರ್ಜುನನಾಗಿದ್ದು, ಗೋವಾದಲ್ಲಿ ಕುಡುಬಿಗಳ ಮಲ್ಲಿಕಾರ್ಜುನ ದೇವಸ್ಥಾನವನ್ನ ಕಾಣಬಹುದಾಗಿದೆ. holi ಹಬ್ಬದ ಸಂಭ್ರಮದ ಪೂರ್ವ ತಯಾರಿ. holi ಹಬ್ಬಕ್ಕೆ ಮೂರು ತಿಂಗಳು ಇರುವಂತೆ ಕುಡುಬಿಗಳ ತಯಾರಿ ಆರಂಭಗೊಳ್ಳುತ್ತದೆ. ತಮ್ಮ ಸಮುದಾಯದ ಗೋರಿಕಾರ ಅಥವಾ ಮಂಡಕಾರಿ ನಾಯ್ಕ ಅಂದರೆ ಪಂಗಡದ ಯಜಮಾನನ ಮನೆಯಲ್ಲಿ ಒಟ್ಟಾಗುವ ಸಮುದಾಯದ ಹಿರಿಯ ಕಿರಿಯ ಸದಸ್ಯರು ಹಬ್ಬದ ಕುರಿತು ಸುದೀರ್ಘವಾಗಿ ಚರ್ಚಿಸುತ್ತಾರೆ. ಹಗಲಿಡೀ ಬಿಸಿಲಿನಲ್ಲಿ ಬೆವರು ಬಸಿದು ಜೀವನ ನಿರ್ವಹಣೆಯ ಕಾಯಕದಲ್ಲಿ ತೊಡಗಿ ಮನೆ ಸೇರುವ ಕುಡುಬಿಗಳು ರಾತ್ರಿಯ ಸಮಯದಲ್ಲಿ ಪಂಗಡದ ಯಜಮಾನನ ಮನೆಯಲ್ಲಿ ಒಟ್ಟಾಗುತ್ತಾರೆ. ಅಲ್ಲಿ ಸಮುದಾಯದ ಕಿರಿಯರಿಗೆ holi ಆಚರಣೆಯ ಮುಖ್ಯ ಆಕರ್ಷಣೆ ಗುಮ್ಟೆ ಕುಣಿತ, ಅಂದರೆ ಗುಮಟೆ ಹಾಗೂ ಕೋಲಾಟ ಮತ್ತು ಕುಡುಬಿಯರ ಸಂಸ್ಕೃತಿಯನ್ನು ಬಿಂಬಿಸುವ ಹೋಳಿಯನ್ನು ಹೇಳಿಕೊಡಲಾಗುತ್ತದೆ. ಏನಿದು ಗುಮ್ಟೆ ಕುಣಿತ? ಸಂಜೆಯ ಸೂರ್ಯ ಪಡುವನದಲ್ಲಿ ಕಂತುವಾಗಲೇ ಕುಡುಬಿಗಳ ಕೇರಿಯಿಂದ ಹೊರಡುವ ಢಂ ಢಂ ಗುಮ್ಟೆಯ ಸದ್ದು ಊರಿಡೀ ಮೊಳಗುತ್ತದೆ. ಕುಡುಬಿಗಳಿಗೆ ಚೆಂಗು ಬಂದಿದೆ, holi ಆರಂಭಗೊಳ್ಳುತ್ತಿದೆ ಎಂದು ಎಲ್ಲರೂ ಸಂಭ್ರಮಿಸುತ್ತಾರೆ. ಚೆಂಗು ಎಂದರೆ holi ಪ್ರಾರಂಭವಾಗುವ ಮಾಸ. ಗುಮಟೆ ಕುಡುಬಿ ಜನಾಂಗದ ಸಾಂಪ್ರದಾಯಿಕ ವಾದಕ ಸಾಧನವಾಗಿದೆ. ಗುಮಟೆ ಅನ್ನುವ ಶಬ್ದಕ್ಕೆ ಸುಂದರ ಎಂಬ ಅರ್ಥವೂ ಇದೆ. ಆವೆ ಮಣ್ಣಿನಿಂದ ತಯಾರಿಸಿದ ವಿಶಿಷ್ಟ ಮಡಿಕೆ ಇದಾಗಿದ್ದು, ಕೊಡದ ಆಕಾರದ ಒಂದು ಪುರಾತನ ಸಂಗೀತ ಸಾಧನ. ಗುಮ್ಟೆಯ ಒಂದು ಭಾಗದಲ್ಲಿ ದೊಡ್ಡದಾದ ಬಾಯಿದ್ದರೆ ಇನ್ನೊಂದು ಕಡೆ ಸಣ್ಣ ತೂತಿರುತ್ತದೆ. ಪ್ರಾಣಿಗಳ ಚರ್ಮವನ್ನು ನಿರ್ದಿಷ್ಟ ಹದ ಬರುವವರೆಗೆ ಬಿಸಿಲಿನಲ್ಲಿ ಒಣಗಿಸಿ ಮಡಕೆಯ ಅಗಲದ ಬಾಯಿಗೆ ಇರುವ ಕಡೆ ಬಿಗಿಯಾಗಿ ಎಳೆದು ಕಟ್ಟಲಾಗುತ್ತದೆ. ವೇಷಭೂಷಣ ಆಚರಣೆಯ ವಿಧಾನ. holi ವೇಷಧಾರಿಗಳು ನೆರಿಗೆ ತೆಗೆದ ಸೀರೆಯನ್ನುಟ್ಟು ಕಾಲಿಗೆ ಗೆಜ್ಜೆ ಕಟ್ಟುತ್ತಾರೆ. ತುಂಬು ತೋಳಿನ ಅಂಗಿ ಧರಿಸಿ ತಲೆಗೆ ಬಿಗಿಯಾದ ಮುಂಡಾಸನ್ನ ಸುತ್ತಿಕೊಳ್ಳುತ್ತಾರೆ. ಅದಕ್ಕೆ ಕೆಂಪು ಬಣ್ಣದ ಕಾಗದದ ಹೂಗಳನ್ನ ಸುತ್ತಿಕೊಳ್ಳುತ್ತಾರೆ. ಭೀಮರಾಜ ಹಕ್ಕಿಯ ಗರಿಯನ್ನ ಸಿಕ್ಕಿಸಿ ಬಣ್ಣ ಬಣ್ಣದ ಪಟ್ಟೆಗಳನ್ನ ಹೊದ್ದು ಕೈಯಲ್ಲಿ ಗುಮ್ಟೆಗಳನ್ನ ಹಿಡಿದು ಮನೆ ಮನೆಗೆ ಹೋಗಲು ಅಣಿಯಾಗುತ್ತಾರೆ.
ದಕ್ಷಿಣ ಕನ್ನಡದಲ್ಲಿ ಅಬ್ಬಲಿಗೆ ಹೂವಿನ ಬಳಕೆ ಮಾಡುತ್ತಾರೆ. ಪಂಗಡದ ಇಬ್ಬರು ಪುರುಷರು ಸೀತೆರಾಮನ ವೇಷ ಧರಿಸಿ ಪುರಾಣದ ವಿಚಾರಗಳನ್ನು ಹಾಡಿನ ಮೂಲಕ ಕಟ್ಟಿಕೊಡುತ್ತಾರೆ. ಇದು ಕುಡುಬಿಯ ಹೋಳಿಯ ವೇಷಭೂಷಣವಾಗಿದೆ. ಕೃಷ್ಣ ದೇವತುಕ ಕೇಳು ಕೇಳ್ತಾಯ್, ನಾಗ ದೇವತುಕ ಕೇಳು ಕೇಳ್ತಾಯ್, ಗಂಗಾ ದೇವಿತುಕ ಕೇಳು ಕೇಳ್ತಾಯ್. ಇಂತಹ ನೂರಾರು ಅವರ ಮಾತೃಭಾಷೆ ಕೊಂಕಣಿ ಸಾಲುಗಳೊಂದಿಗೆ ಸಮಸ್ತ ದೇವರ ಹೊಗಳುವಿಕೆಯೊಂದಿಗೆ holi ಕುಣಿತ ಆರಂಭಗೊಳ್ಳುತ್ತದೆ. ಪ್ರಮುಖ ಆಕರ್ಷಣೆ ಹುಲಿ ಕುಣಿತ. ಹುಲಿ ಕುಣಿತವು ಸಂಭ್ರಮದ holi ಉತ್ಸವದ ಪ್ರಮುಖ ಅಂಗ. ಚಿಕ್ಕ ಮಕ್ಕಳಿನಿಂದ ಹಿಡಿದು ಮಧ್ಯವಯಸ್ಸಿನವರೆಗೆ holi ಕುಣಿತದ ಬಣ್ಣವನ್ನ ಹಚ್ಚಿ ಪ್ರದರ್ಶನವನ್ನ ನೋಡುತ್ತಾರೆ. holi ಹಬ್ಬದ ಮುಂಚಾನೆಯಿಂದ ಹುಲಿವೇಷ ಬಣ್ಣ ಹಚ್ಚಿ ದೇವಸ್ಥಾನದಲ್ಲಿ ಕುಣಿತವನ್ನ ಪ್ರದರ್ಶಿಸುತ್ತಾರೆ. ಹೀಗೆ ಕುಡುಬಿ ಜನಾಂಗವು ತನ್ನದೇ ಆದ ಭಾಷಾ ವೈಖರಿ, ಆಲೋಚನಾ ಪ್ರಕ್ರಿಯೆ, ಜನಪದ ಶೈಲಿಯ ಸೊಗಡಿನಿಂದ ಸಮಾಜವನ್ನು ಆಕರ್ಷಿಸಿದೆ. ಕುಡುಬಿಯರ ವಾಸದ ನೆಲೆಗಳು, ಅವರಿಗೆ ಹಾಗೂ ಕಾಡಿಗೆ ಇರುವ ಸಂಬಂಧಗಳು, ಆಹಾರ ಸಂಗ್ರಹಣಾ ಕ್ರಿಯೆ, ಬೇಟೆ ಮತ್ತು ಕುಮರಿ ವ್ಯವಸಾಯದತ್ತ ತಮ್ಮನ್ನ ಈಗಲೂ ತೊಡಗಿಸಿಕೊಂಡು ಹೋಗುತ್ತಿದ್ದಾರೆ. ಕುಡುಬಿಗಳ ಸಾಂಪ್ರದಾಯಿಕ ಉಡುಗೆ ಗೇಂಟಿ. ಕುಡುಬಿ ಸಮುದಾಯದ ಹಿರಿಯ ತಲೆಮಾರಿನ ಮಹಿಳೆಯರು ಗೇಂಟಿ ಎಂಬ ಹೆಸರಿನ ಸಾಂಪ್ರದಾಯಿಕ ಉಡುಗೆಯನ್ನ ತೊಡುತ್ತಿದ್ದರು. ರವಿಕೆಯನ್ನು ಧರಿಸದೆ ಸೀರೆಯನ್ನು ಮಾತ್ರ ಸುತ್ತಿಕೊಂಡು ಅದರ ಸೆರಗನ್ನು ಕುತ್ತಿಗೆಯ ಹಿಂದಿನಿಂದ ಎಳೆದು ತಂದು ಮುಂದಕ್ಕೆ ಕಟ್ಟಿಕೊಳ್ಳುವ ಸಂಪ್ರದಾಯ. ಕಾಡುಗಳಲ್ಲಿ ಸಿಗುವ ವಿವಿಧ ಕಾಯಿಗಳ ಸರವನ್ನ ಹಾಕಿಕೊಳ್ಳುತ್ತಿದ್ದರು. ಇದೀಗ ವಯಸ್ಸಾದ ಕೆಲವು ಮಹಿಳೆಯರಲ್ಲಿ ಮಾತ್ರ ಈ ಗೇಂಟಿ ಉಡುಪನ್ನ ಕಾಣಬಹುದಾಗಿದೆ. ಹೊಸ ತಲೆಮಾರಿನವರು ಬದಲಾಗಿದ್ದಾರೆ. ಗೋವಿ ಕುಡುಬಿಗಳ ಬಗ್ಗೆ ಒಂದಿಷ್ಟು. ಗೋವಿ ಕುಡುಬಿಗಳು ಕರಾವಳಿಯ ಕರ್ನಾಟಕದ ಉಡುಪಿ, ಕುಂದಾಪುರ, ಕಾರ್ಕಳ ಹೀಗೆ ನಲವತ್ತೆಂಟು ಗ್ರಾಮಗಳಲ್ಲಿ ವಾಸ್ತವ್ಯವನ್ನ ಹೊಂದಿದ್ದಾರೆ. ಕೊಂಕಣಿ ಇವರ ಮಾತೃಭಾಷೆ. ಕೃಷಿ, ಕೂಲಿ ಕೆಲಸಗಳೇ ಇವರ ಜೀವನಕ್ಕೆ ಆಧಾರವಾಗಿದೆ. ಇವರ ಸಂಖ್ಯೆ ಸುಮಾರು ನಲವತ್ತು ಸಾವಿರಕ್ಕೂ ಅಧಿಕವಾಗಿದೆ. ಉಡುಪಿ ತಾಲೂಕಿನ ಮಂದಾರ್ತಿ, ಶಿರಿಯಾರ, ಹಿಲಿಯಾಣ ಗ್ರಾಮಗಳಲ್ಲಿ, ಕುಂದಾಪುರ ತಾಲೂಕಿನ ಗೋಳಿಯಂಗಡಿ, ಹಾಲಾಡಿ, ಹುಣ್ಸೆಮಕ್ಕಿ ಭಾಗಗಳಲ್ಲಿ, ಕಾರ್ಕಳ ತಾಲೂಕಿನ ಹೆಬ್ರಿ, ಮುದ್ರಾಡಿ ಪ್ರದೇಶಗಳಲ್ಲಿ ಇವರ ಸಂಖ್ಯೆ ಬಾಹುಳ್ಯವಿದೆ. holi ಆಚರಣೆಯ ಜೊತೆಯಲ್ಲೇ ಆಷಾಢ, ನಯಚಚ್ಚೆ, ಯುಗಾದಿ, ಜಕ್ಣಿ ಇವರು ಆಚರಿಸುವ ಇನ್ನಿತರ ಪ್ರಮುಖ ಹಬ್ಬವಾಗಿದೆ. ಕೊಟ್ಟ ಹೆಣ್ಣು ಕುಲದಿಂದ ಹೊರಕ್ಕೆ ಎಂಬ ಇವರ ನಂಬುಗೆ ಇವತ್ತಿಗೂ ಇದೆ. ಪ್ರಸ್ತುತ ಕುಡುಬಿಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ ಬೆಳೆಯುತ್ತಿರುವುದು ಒಂದು ಒಳ್ಳೆಯ ಬೆಳವಣಿಗೆಯಾಗಿದೆ.